ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಸಂಡಿಗೆ. ಬಂಧುಗಳೇ, ಒಂದು ಘಟನೆ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ತಕ್ಷಣಕ್ಕೆ ನಂಬೋದಿಕ್ಕೂ ಕಷ್ಟ ಎನ್ನುವಂತಹ ಘಟನೆ ಇದು. ಅಷ್ಟು ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತ ಎಂತೆಂತಹ ರಾಕ್ಷಸರಿದ್ದಾರೆ ಎನ್ನುವಂಥ ಅರಿವು ಕೂಡ ಈ ಘಟನೆಯ ವಿವರವನ್ನು ತಿಳಿತಾ ಇದ್ದ ಹಾಗೆ ನಮಗೆ ಬರೋದಿಕ್ಕೆ ಶುರುವಾಗತ್ತೆ. ಬಂಧುಗಳೇ, ಆಕೆಯ ವಯಸ್ಸು 32ರಿಂದ 33ರ ಆಸುಪಾಸು. ಆಕೆ ಹೆಸರು poonam ಅಂತ ಹೇಳಿ. MA ಮುಗಿಸಿದ್ಲು, B.Ed ಅನ್ನ ಮುಗಿಸಿದ್ಲು. ಅದಾದ ಬಳಿಕ 2019ರಲ್ಲಿ ಆಕೆಗೆ ಮದುವೆ ಆಗಿದೆ. ಇಬ್ಬರು ಮಕ್ಕಳು ಕೂಡ ಇದ್ರು. ಗಂಡ ಒಳ್ಳೆ ಕೆಲಸದಲ್ಲಿದ್ದ. ಸ್ವತಃ poonam ಕೂಡ ಆರಂಭದಲ್ಲಿ ಚಿಕ್ಕ ಪುಟ್ಟ ಕೆಲಸವನ್ನ ಮಾಡಿ ಅಂತಿಮವಾಗಿ ಗಂಡ ಮಕ್ಕಳನ್ನು ನೋಡಿಕೊಂಡು ಮನೆಯಲ್ಲೇ ಇದ್ಲು. ಯಾವುದೇ ರೀತಿಯಲ್ಲೂ ಕೂಡ ಆಕೆಗೆ ಸಮಸ್ಯೆ ಇರಲಿಲ್ಲ. ಜೊತೆಗೆ ಆಕೆಯ ಬಗ್ಗೆ ಯಾರಿಗೂ ಸಣ್ಣ ಅನುಮಾನ ಆಗಲಿ ಅಂಥದ್ದೇನು ಕೂಡ ಇರಲಿಲ್ಲ. ಕೊನೆಯದಾಗಿ ಗೊತ್ತಾದಂಥ ವಿಚಾರ ಏನಪ್ಪಾ ಅಂದ್ರೆ, ಈ poonam ಹೆಚ್ಚು ಕಡಿಮೆ 2 ವರ್ಷದಲ್ಲಿ 4 ಮಕ್ಕಳನ್ನ ಅತ್ಯಂತ ಭೀಕರವಾಗಿ ಕೊಂದಿದ್ದಾಳೆ. ಆರಂಭದ 3 ಮಕ್ಕಳು ಸಾವನ್ನಪ್ಪಿದ ಸಂದರ್ಭದಲ್ಲೂ ಕೂಡ ಈಕೆಯ ಬಗ್ಗೆ ಸಣ್ಣ ಅನುಮಾನವೂ ಕೂಡ ಯಾರಿಗೂ ಬಂದಿಲ್ಲ. ಆದರೆ 4ನೇ ಹೆಣ್ಣು ಮಗಳನ್ನ ಕೊಂದ ಬಳಿಕ ಈಕೆ ಸಿಕ್ಕಿ ಬಿದ್ದಿದ್ದಾಳೆ. ಏನಿದು ಘಟನೆ, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಯಾಕಿಂತಹ ಘಟನೆಯನ್ನ ನಾವು ಗಮನಿಸಬೇಕು ಅಂದ್ರೆ ನಮ್ಮ ಸುತ್ತಮುತ್ತ ಏನಾಗ್ತಿದೆ ಅಂತ ತಿಳ್ಕೊಳ್ಬೇಕು. ಜೊತೆಗೆ ಇಂಥದನ್ನು ನೋಡಿದಾಗಲೇ ಅರ್ಥ ಆಗೋದು ಎಂತೆಂಥ ಮನಸ್ಥಿತಿಯವರಿದ್ದಾರೆ, ಹಾಗೆ ಎಂತೆಂಥ ರಾಕ್ಷಸರಿದ್ದಾರೆ ಅಂತ. ಹಾಗೆ ಇನ್ನೊಂದು ನಿಮಗೆ ನಂಬೋದಕ್ಕೆ ಬಹಳ ಕಷ್ಟ ಆಗಬಹುದು, ಆದ್ರೆ ನಂಬಲೇಬೇಕಾಗಿರುವಂಥ ವಿಚಾರ ಏನು ಗೊತ್ತಾ? ಸ್ವತಃ ಆಕೆಯ ಬಾಯ್ಬಿಟ್ಟಿರುವಂತಹ ಸಂಗತಿ ಇದು. ಯಾಕೆ ಆಕೆ ಕೊಲ್ತಾ ಇದ್ಲು ಅಂತಂದ್ರೆ, ಆಕೆಗೆ ಒಂದು ಕಾಯಿಲೆ ಇತ್ತಂತೆ. ಸ್ವತಃ ಆಕೆ ಹೇಳ್ಕೊಂಡಿರುವಂತಹ ಪ್ರಕಾರ ತನಗಿಂತ ಯಾರಾದರೂ ಸುಂದರವಾಗಿದ್ರೆ ಅಂಥವ್ರನ್ನ ನೋಡ್ತಾ ಇದ್ದ ಹಾಗೆ ಆಕೆಗೆ ಅಸೂಯೆ ಶುರುವಾಗ್ತಾ ಇತ್ತಂತೆ. ಅವರ ಪ್ರಾಣ ತೆಗಿಬೇಕು ಅಂತ ಆಕೆಗೆ ಅನಿಸ್ತಾ ಇತ್ತಂತೆ. ಆದರೆ ದೊಡ್ಡವರನ್ನ ಕೊಲ್ಲೋದಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲಲ್ಲ. ಹೀಗಾಗಿ ಸಣ್ಣ ಸಣ್ಣ ಹೆಣ್ಮಕ್ಳನ್ನು ನೋಡಿದ್ರೆ ಮುಂದೆ ದೊಡ್ಡವರಾದ್ಮೇಲೆ ಅವರು ಸುಂದರವಾಗಿ ಕಾಣಬಹುದು ಎನ್ನುವ ಕಾರಣಕ್ಕಾಗಿ ಆಕೆ ಪ್ರಾಣವನ್ನ ತೆಗಿತಾ ಇದ್ದಂತೆ. ಅದು ಯಾಕೆ ಅನ್ನೋದು ಅರ್ಥ ಆಗ್ತಿಲ್ಲ. ಅಂದ್ರೆ ಸೌಂದರ್ಯದ ಬಗ್ಗೆ ಆಕೆಗೆ ಯಾಕೆ ಆ ಪರಿಯಾದಂಥ ದ್ವೇಷ ಇತ್ತು? ಯಾರಾದರೂ ಆಕೆಯನ್ನ ಹೀಯಾಳಿಸ್ತಾ ಇದ್ರ, ಅಥವಾ ಬಾಲ್ಯದಲ್ಲಿ ಏನಾದರೂ ಆಕೆಗೆ ಅಂಥದ್ದೇನಾದ್ರೂ ಸಮಸ್ಯೆ ಆಗಿತ್ತಾ? ಇದು ಸಹಜವಾಗಿ ಉದ್ಭವ ಆಗ್ತಿರುವಂಥ ಪ್ರಶ್ನೆ. ಈಗ ಘಟನೆಯ ವಿವರವನ್ನು ಹೇಳ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಡಿಸೆಂಬರ್ 1ನೇ ತಾರೀಕು ಒಂದು ಇನ್ಸಿಡೆಂಟ್ ನಡೆಯುತ್ತೆ. ಇದು haryana ದ panipat ಜಿಲ್ಲೆಯ ನೌಲ್ತಾ ಎನ್ನುವಂಥ ಗ್ರಾಮದಲ್ಲಿ ನಡೆದಿರುವಂಥ ಇನ್ಸಿಡೆಂಟ್. ಅವತ್ತು ಈ poonam ಕುಟುಂಬದ ಮದುವೆ ಕಾರ್ಯಕ್ರಮ ಇರುತ್ತೆ, ಬಹಳ ಜೋರಾಗಿ ಸೆಲೆಬ್ರೇಷನ್ ಇರುತ್ತೆ. ಸಾಕಷ್ಟು ಬಂಧು ಬಳಗದವರು ಕೂಡ ಬಂದಿರ್ತಾರೆ. ಮದುವೆ ತನ್ನ ಪಾಡಿಗೆ ತಾನು ಆ ಕಾರ್ಯಕ್ರಮ ನಡ್ಕೊಂಡು ಹೋಗ್ತಾ ಇರುತ್ತೆ. ಹೀಗಿರುವಂಥ ಸಂದರ್ಭದಲ್ಲೇ ಅವತ್ತು ಓರ್ವ ಹೆಣ್ಣು ಮಗಳು ವಿಧಿ ಅಂತ, ಆಕೆಯ ವಯಸ್ಸು 8ರಿಂದ 9ರ ಆಸುಪಾಸು. ಸ್ವಲ್ಪ ಹೊತ್ತಿಗೆ ಆಕೆ ನಾಪತ್ತೆಯಾಗಿ ಬಿಡ್ತಾಳೆ. ಆಕೆಯನ್ನು ಎಲ್ಲರೂ ಕೂಡ ಹುಡ್ಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಅಂತಿಮವಾಗಿ ಒಂದು ಸ್ಟೋರ್ ರೂಮ್ ಒಳಗಡೆ, ಲಾಕ್ ಆಗಿದ್ದಂಥ ಸ್ಟೋರ್ ರೂಮ್ ಒಳಗಡೆ ಒಂದು ಪ್ಲಾಸ್ಟಿಕ್ ಟಬ್ನಲ್ಲಿ ಆಕೆಯ ದೇಹ ಪತ್ತೆ ಆಗುತ್ತೆ. ಅಂದ್ರೆ ಅಷ್ಟೊತ್ತಿಗಾಗಲೇ ಆಕೆ ಸಾವನ್ನಪ್ಪು ಬಿಟ್ಟಿರ್ತಾಳೆ.
ಯಾವ ರೀತಿಯಾಗಿ ಪತ್ತೆ ಆಗುತ್ತೆ ಅಂದ್ರೆ, ಟಬ್ಬು ಚಿಕ್ಕದಾಗಿರುತ್ತೆ, ಆದ್ರೆ ಈಕೆಯ ದೇಹವೇ ದೊಡ್ಡದಾಗಿರುತ್ತೆ. ಎಲ್ರಿಗೂ ತಕ್ಷಣಕ್ಕೆ ಗೊತ್ತಾದಂಥ ಸಂಗತಿ ಅಂದ್ರೆ ಆ ಟಬ್ ಒಳಗಡೆ ಮುಳುಗಿ ಸಾವನ್ನಪ್ಪೋದಕ್ಕೆ ಸಾಧ್ಯವೇ ಇಲ್ಲ, ಇಲ್ಲಿ ಬೇರೇನೋ ಕೃತ್ಯ ಆಗಿದೆ ಅನ್ನೋದು ಎಲ್ರಿಗೂ ಕೂಡ ಕನ್ಫರ್ಮ್ ಆಗಿ ಬಿಡುತ್ತೆ. ಆಗ ತಕ್ಷಣಕ್ಕೆ ಏನ್ ಮಾಡ್ತಾರೆ ಅಂದ್ರೆ CCTV footage ಎಲ್ಲವನ್ನು ಕೂಡ ಚೆಕ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಚೆಕ್ ಮಾಡಿದಂಥ ಸಂದರ್ಭದಲ್ಲಿ ಆ ಸ್ಟೋರ್ ರೂಮ್ ಕಡೆ ಹೋಗಿದ್ದು ಒಂದು ವಿಧಿ, ವಿಧಿಯ ಹಿಂದೆ ಹೋಗಿದ್ದು poonam ಮಾತ್ರ. ಅದರ ಆಚೆಗೆ ಯಾರೂ ಕೂಡ ಹೋಗಿರ್ಲಿಲ್ಲ. ಆ CCTV footage ಆಧಾರದ ಮೇಲೂ ಕೂಡ poonam ಬಗ್ಗೆ ತಕ್ಷಣಕ್ಕೆ ಯಾರಿಗೂ ಡೌಟ್ ಬರಲಿಲ್ಲ. ಆದ್ರೆ ಅದಾದ ಬಳಿಕ ಏನಾಗ್ಬಿಟ್ಟಿರುತ್ತೆ ಅಂದ್ರೆ poonam ಬಟ್ಟೆ ಎಲ್ಲವೂ ಕೂಡ ಒದ್ದೆ ಆಗಿರೋದನ್ನ ಸಾಕಷ್ಟು ಜನ ಗಮನಿಸಿರ್ತಾರೆ, ಪ್ರಶ್ನೆ ಕೂಡ ಮಾಡಿರ್ತಾರೆ. ಆಗ poonam ಏನೇನೋ ಉತ್ತರವನ್ನ ಕೊಟ್ಟು ಅದಾದ ಬಳಿಕ ಡ್ರೆಸ್ ಚೇಂಜ್ ಮಾಡಿಕೊಂಡು ಯಾರಿಗೂ ಅನುಮಾನ ಬಾರದ ರೀತಿಯಲ್ಲಿ, ತನಗೇನೋ ಗೊತ್ತಿಲ್ಲದ ರೀತಿಯಲ್ಲಿ ವಿಧಿ ಬಗ್ಗೆ ಚರ್ಚೆ ಆಗ್ತಿರುವಂಥ ಸಂದರ್ಭದಲ್ಲಿ ಎಲ್ಲರ ನಡುವೆ ಓಡಾಡ್ಕೊಂಡಿರ್ತಾರೆ. ಯಾವಾಗ CCTV ಫುಟೇಜ್ನಲ್ಲಿ ಆಕೆಯ ದೃಶ್ಯ ಕಾಣುತ್ತೋ ಆಗ ಎಲ್ರಿಗೂ ಕೂಡ ನೆನಪಾಗೋದಕ್ಕೆ ಶುರುವಾಗತ್ತೆ, ಈ poonam ಬಟ್ಟೆಯೂ ಕೂಡ ಒದ್ದೆ ಆಗಿತ್ತು ಅಂತ ಹೇಳಿ. ಹೀಗಾಗಿ ಪೊಲೀಸರ ಗಮನಕ್ಕೆ ಆ ವಿಚಾರವನ್ನು ತರ್ತಾರೆ. ಆಗ ಪೊಲೀಸರು poonamಲನ್ನ ಅರೆಸ್ಟ್ ಮಾಡ್ತಾರೆ. ಅಲ್ಲಿ ತಮ್ಮದೇ ಆದಂಥ ಭಾಷೆಯಲ್ಲಿ ವಿಚಾರಿಸಿದಂಥ ಸಂದರ್ಭದಲ್ಲಿ ಸ್ವತಃ ಪೊಲೀಸರ ಶಾಕ್ಗೆ ಒಳಗಾಗ್ಬಿಡ್ತಾರೆ. ಕಾರಣ, ಕೇವಲ ವಿಧಿ ವಿಚಾರದಲ್ಲಿ ಮಾತ್ರ poonam ಅಪರಾಧಿ ಅಥವಾ ಆರೋಪಿ ಆಗಿರಲಿಲ್ಲ, ಹಿಂದಿನ 3 ಕೊಲೆ ಪ್ರಕರಣಗಳು ಕೂಡ ಬೆಳಕಿಗೆ ಬಂದು ಬಿಡುತ್ತೆ. ಈಗ ಆ ಕೊಲೆ ಪ್ರಕರಣಗಳು ತೆರೆದುಕೊಳ್ಳೋದಿಕ್ಕೆ ಶುರುವಾಗತ್ತೆ. ಅದೇನು ಅಂತ ಗಮನಿಸ್ತಾ ಹೋಗೋಣ. ಈಕೆ ಮದುವೆ ಆಗಿದ್ದು 2019ರಲ್ಲಿ. ಅದಾದ ಬಳಿಕ ಈಕೆಗೆ ಮಕ್ಕಳು ಕೂಡ ಆಗ್ತಾರೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. 2023ರಲ್ಲಿ ಒಮ್ಮೆ ತನ್ನ ಮನೆಗೆ, ಅಂದ್ರೆ poonam ಮನೆಗೆ poonam ಅತ್ತಿಗೆಯ ಮಗಳು ಬಂದಿರ್ತಾಳೆ. ಆಕೆಯ ವಯಸ್ಸು 9 ವರ್ಷ, ಇಶಿಕಾ ಅಂತೇಳಿ. ಆಕೆಯು ಕೂಡ ನೋಡೋದಕ್ಕೆ ಬಹಳ ಸುಂದರವಾಗಿದ್ದಂಥ ಹೆಣ್ಣು ಮಗಳು. ಈ ಇಶಿಕಾಳ ಪ್ರಾಣವನ್ನು ಕೂಡ poonam ತೆಗೆದಿರ್ತಾಳೆ. ಹೇಗೆ ಅಂದರೆ, ತನ್ನ ಮನೆಯಲ್ಲಿ ಇದ್ದಂಥ ವಾಟರ್ ಟ್ಯಾಂಕ್ ಒಳಗಡೆ ಹೇಗೋ ಉಪಾಯದಲ್ಲಿ ಏನು ಮಾಡಿದ್ದಾಳೋ ಗೊತ್ತಿಲ್ಲ, ಅಲ್ಲಿ ಈಗೆಲ್ಲ ವಿಚಾರಗಳು ಕೂಡ ಹೊರಗಡೆ ಬರ್ತಾ ಇರೋದು. ಏನಾದರೂ ಉಪಾಯ ಮಾಡಿ ಆ ವಾಟರ್ ಟ್ಯಾಂಕ್ ಮೇಲೆ ಹತ್ತಿರಬಹುದು, ಅಥವಾ ಆಟ ಆಡೋಣ ಅಂತೇಳಿ ಬಾ ಅಂತೇಳಿ ಕರ್ಕೊಂಡು ಹೋಗಿರ್ಬೋದು, ಏನು ಮಾಡಿದ್ದಾಳೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಆ ವಾಟರ್ ಟ್ಯಾಂಕ್ ಒಳಗಡೆ ಮುಳುಗಿಸಿ ಆಕೆಯ ಪ್ರಾಣವನ್ನು ತೆಗೆದು ಬಿಟ್ಟಿದ್ಲು. ಆ ಸಂದರ್ಭದಲ್ಲಿ ಏನಾಗ್ಬಿಟ್ಟಿತ್ತು ಅಂದ್ರೆ, ಬಂಧು ಬಳಗದವರೆಲ್ಲರೂ ಕೂಡ poonam ಮೇಲೆ ಯಾರಿಗೆ ತಾನೇ ಯಾವ ಕಾರಣಕ್ಕಾಗಿ ಅನುಮಾನ ಬರುತ್ತೆ, ಹೀಗಾಗಿ ಈ ಇಶಿಕಾನೇ ಆ ವಾಟರ್ ಟ್ಯಾಂಕ್ ಬಳಿ ಆಟ ಆಡುವಂಥ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ಬಿದ್ದಿರಬಹುದು ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಆಕ್ಸಿಡೆಂಟಲ್ ಡೆತ್ ಅಂತ ಹೇಳಿ ಎಲ್ಲರೂ ಕೂಡ ಸುಮ್ಮನಾಗ್ತಾರೆ. ಸ್ವಲ್ಪ ದಿನಗಳ ಕಾಲ ಚರ್ಚೆ ಆಗುತ್ತೆ, ಎಲ್ಲರೂ ಕೂಡ ಅಳ್ತಾರೆ ಅಂಥದ್ದೆಲ್ಲವೂ ಕೂಡ ಆಗುತ್ತೆ. ಆದ್ರೆ ಆ ವಿಚಾರವನ್ನು ಯಾರು ಗಂಭೀರವಾಗಿ ತೆಗೆದುಕೊಳ್ಳೋದಿಲ್ಲ, ದೂರು ಕೊಡೋದಕ್ಕೂ ಕೂಡ ಹೋಗೋದಿಲ್ಲ. ಆದರೆ ಮೊದಲ ಕೊಲೆ ಮಾಡಿದಂತಹ ಕಾರಣಕ್ಕಾಗಿ ಈ poonam ಮನಸ್ಸಿನೊಳಗಡೆ ಒಂದು ಅಳಕು, ಅಂಜಿಕೆ ಎಲ್ಲವೂ ಕೂಡ ಇತ್ತು. ನನ್ನ ಮೇಲೆ ಅನುಮಾನ ಪಡ್ತಿರಬಹುದು ಕುಟುಂಬದವರು ಎನ್ನುವಂಥ ಆತಂಕ ಇತ್ತು. ಯಾಕಂದ್ರೆ ಆಕೆಯ ಮನೆಯಲ್ಲಿ ಆದಂಥ ಇನ್ಸಿಡೆಂಟ್ ಅದು ಕೂಡ poonam ಒಬ್ಬಳೇ ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಆಗಿರುವಂಥ ಘಟನೆ ಅದು. ಹೀಗಾಗಿ poonamಗೆ ಅಂಥದ್ದೊಂದು ಭಯ ಇದ್ದೇ ಇತ್ತು. ಆಗ poonam ಏನ್ ಮಾಡ್ತಾಳೆ, ನನ್ನ ಬಗ್ಗೆ ಇರುವಂಥ ಅನುಮಾನವನ್ನ ಕಂಪ್ಲೀಟ್ ಆಗಿ ಹೋಗಲಾಡಿಸ್ಬೇಕು ಅಥವಾ ದೂರ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಇನ್ನೊಂದು ಮಾಡಬಾರ್ದಂಥ ಕೃತ್ಯವನ್ನ ಎಸಗಿ ಬಿಡ್ತಾಳೆ. ಎಲ್ಲಿಯವರೆಗೆ ಈಕೆ ಸೈಕೋಪಾತ್ ಅಂದ್ರೆ, ತನ್ನ ಸ್ವಂತ ಮಗನನ್ನ, ಶುಭಂ ಅಂತ ಆತನ ಹೆಸರು, ಆತನಿಗೆ ಒಂದು 5ರಿಂದ 6 ವರ್ಷನೋ ಅಷ್ಟು ಆಗಿರಲಿಲ್ಲ ಅಂತ ಕಾಣುತ್ತೆ, 2ರಿಂದ 3 ವರ್ಷನೋ ಆಸುಪಾಸಿನ ಮಗ ಶುಭಂ ಅಂತ ಹೇಳಿ ಆತನನ್ನ ಅದೇ ವಾಟರ್ ಟ್ಯಾಂಕ್ ಮೇಲೆ ನಿಲ್ಲಿಸಿ ಆತನನ್ನ ತಳ್ಳಿ ವಾಟರ್ ಟ್ಯಾಂಕ್ನಲ್ಲಿ ಆಕೆ ಸಾಯಿಸಿ ಬಿಡ್ತಾಳೆ. ಕಾರಣ ಇಷ್ಟೇ, ನನ್ನ ಬಗ್ಗೆ ಯಾರಿಗೂ ಕೂಡ ಅನುಮಾನ ಬರಬಾರ್ದು, ಇಶಿಕಾ ಸಾವನ್ನಪ್ಪಿದ್ಲಲ್ಲ ಅದು ಕೊಲೆ ಎನ್ನುವ ರೀತಿಯಲ್ಲಿ ಆಗಬಾರ್ದು, ಅದು ಆಕ್ಸಿಡೆಂಟಲ್ ಡೆತ್ ಅಂತ ಹೇಳಿ ಜನರಿಗೆ ಮತ್ತೊಮ್ಮೆ ಪ್ರೂವ್ ಮಾಡಬೇಕು ಅಂತ. ಅದೇ ವರ್ಷ ತನ್ನ ಮಗನನ್ನು ಕೂಡ ಸಾಯಿಸ್ತಾಳೆ. ಅಂದ್ರೆ ನನ್ನ ಮಗನೂ ನೋಡಿ ಆ ವಾಟರ್ ಟ್ಯಾಂಕ್ಗೆ ಬಿದ್ದು ಸತ್ತು ಹೋಗಿಬಿಟ್ಟ. ಈ ರೀತಿಯಾಗಿ ವಾಟರ್ ಟ್ಯಾಂಕ್ ಬಳಿ ಮಕ್ಕಳು ಆಟ ಆಡುವ ಸಂದರ್ಭದಲ್ಲಿ ಸಾವನ್ನಪ್ತಾರೆ ಅಂತ ಹೇಳಿ ಬಿಂಬಿಸುವಂತ ಕೆಲಸವನ್ನ ಈಕೆ ಮಾಡಿರ್ತಾಳೆ, ನನ್ನ ಮೇಲೆ ಯಾರಿಗೂ ಅನುಮಾನ ಬರಬಾರ್ದು ಎನ್ನುವಂಥ ಕಾರಣಕ್ಕಾಗಿ. ಅದಾದ ಬಳಿಕ ಈಕೆ ಆರಾಮಾಗಿ ಓಡಾಡ್ಕೊಂಡಿರ್ತಾಳೆ. ಈಕೆ ಬಗ್ಗೆ ಯಾರಿಗೂ ಕೂಡ ಸಣ್ಣ ಅನುಮಾನವೂ ಕೂಡ ಇರೋದಿಲ್ಲ. ಯಾಕಂದ್ರೆ ಹೊರಗಡೆ ಜನರಿಗೆ ಈಕೆ ಸೈಕೋಪಾತ್ ಎನ್ನುವ ರೀತಿಯಲ್ಲಿ ಅನಿಸ್ತಾ ಇರೋದಿಲ್ಲ, ಹೊರಗಡೆ ಜನರ ಜೊತೆಗೆ ಒಡನಾಟ ಎಲ್ಲವೂ ಕೂಡ ಆರಾಮಾಗಿರುತ್ತೆ, ಅನುಮಾನ ಬರುವ ರೀತಿಯಲ್ಲಿ ವರ್ತನೆ ತೋರ್ತಾ ಇರೋದಿಲ್ಲ, ಅಥವಾ ಮೆಂಟಲ್ಗಳಿರ್ತಾರಲ್ಲ ಆ ರೀತಿಯಲ್ಲೂ ಕೂಡ ಈಕೆ ಮಾಡ್ತಿರೋದಿಲ್ಲ, ಆರಾಮಾಗೇ ಇರ್ತಾಳೆ. ಹೀಗಾಗಿ ಯಾರಿಗೂ ಕೂಡ ಸಣ್ಣ ಅನುಮಾನವೂ ಕೂಡ ಬಂದಿರೋದಿಲ್ಲ. ಅದಾದ ನಂತರ 2025ರ ಆರಂಭಿಕ ವರ್ಷದಲ್ಲಿ 8 ವರ್ಷದ ಓರ್ವ ಹೆಣ್ಣು ಮಗಳು ಜಿಯಾ ಅಂತ ಹೇಳಿ, ಇವರ ಹತ್ತಿರದ ಸಂಬಂಧಿ ಜಿಯಾ, ಅಣ್ಣನ ಮಗಳು ಏನೋ ಆಗಬೇಕು ಜಿಯಾ. ಆ ಜಿಯಾ ಮನೆಗೆ ಈಕೆ ಹೋದಂಥ ಸಂದರ್ಭದಲ್ಲಿ, poonam ಹೋದಂಥ ಸಂದರ್ಭದಲ್ಲಿ ಆಕೆಯನ್ನ ನೋಡ್ತಾ ಇದ್ದ ಹಾಗೆ ಆಕೆಯು ಕೂಡ ಸುಂದರವಾಗಿದ್ದಂಥ ಹೆಣ್ಣುಮಗಳು, ಆಕೆಯ ಬಗ್ಗೆಯೂ ಕೂಡ ಅಸೂಯೆ ಶುರುವಾಗಿಬಿಡುತ್ತೆ. ಹೀಗಾಗಿ ಜಿಯಾಳನ್ನು ಕೂಡ ಅದೇ ಮಾದರಿಯಲ್ಲಿ ಅವರ ಮನೆಯ ವಾಟರ್ ಟ್ಯಾಂಕ್ನಲ್ಲಿ ಮುಳುಗಿಸಿ ಸಾಯಿಸಿ ಬಿಡ್ತಾಳೆ. ಅದರ ನಡುವೆ ಇನ್ನೆಷ್ಟು ಮಕ್ಕಳ ಪ್ರಾಣ ತೆಗೆಯೋದಕ್ಕೆ ಈಕೆ ಪ್ರಯತ್ನವನ್ನ ಪಟ್ಟು ಅದರಲ್ಲಿ ಫೇಲ್ಯೂರ್ ಆಗಿದ್ಲೋ ಗೊತ್ತಿಲ್ಲ. ಯಾಕಂದ್ರೆ ತುಂಬ ಮಕ್ಕಳು ಅದನ್ನ ಪೇರೆಂಟ್ಸ್ ಜೊತೆ ಹಂಚಿಕೊಂಡಿರುವಂಥ ಸಾಧ್ಯತೆಗಳು ಕೂಡ ಕಡಿಮೆ ಇದೆ. ತುಂಬ ಮಕ್ಕಳಿಗೆ ನಮ್ಮ ಮೇಲೆ ಇಂಥದ್ದೊಂದು ಪ್ರಯತ್ನ ಆಗಿದೆ ಅಂತ ಗೊತ್ತಾಗಿರುವಂಥ ಸಾಧ್ಯತೆಗಳು ಕೂಡ ತೀರಾ ಕಡಿಮೆ ಇದೆ. ಹೀಗಾಗಿ ಅದರ ನಡುವೆ ಏನೇನು ಪ್ರಯತ್ನಗಳಾಗಿತ್ತು ಏನೋ ಗೊತ್ತಿಲ್ಲ, ಆದರೆ ಜಿಯಾಳನ್ನು ಮಾತ್ರ ಸಾಯಿಸಿ ಬಿಡ್ತಾಳೆ. ಅಲ್ಲೂ ಕೂಡ ವಾಟರ್ ಟ್ಯಾಂಕ್ಗೆ ಬಿದ್ದು ಜಿಯಾ ಸತ್ತು ಹೋಗಿಬಿಡ್ತಾಳೆ. ಆಗ್ಲೂ ಅವ್ರ ಮನೆಯವರು ಅಂದ್ಕೊಂಡಿದ್ದೇನಪ್ಪ ಅಂದ್ರೆ ಇದು ಕೂಡ ಆಕ್ಸಿಡೆಂಟಲ್ ಡೆತ್, ನಮ್ಮ ಕುಟುಂಬಕ್ಕೆ ಈ ವಾಟರ್ ಟ್ಯಾಂಕ್ಗಳೇ ಆಗ ಬರ್ತಾ ಇಲ್ಲ, ಇದರಿಂದಲೇ ಸಾವನ್ನಪ್ತಿದ್ದಾರೆ ಎನ್ನುವ ರೀತಿಯಲ್ಲಿ ಎಲ್ಲರೂ ಯೋಚನೆ ಮಾಡ್ತಾರೆ. ಆದರೆ ಸಣ್ಣದಾಗಿ ಎಲ್ರಿಗೂ ಕೂಡ ಒಂದು ಅನುಮಾನ ಶುರುವಾಗಿತ್ತು, ಯಾಕೆ ಹೀಗಾಗ್ತಾ ಇದೆ, ಇದರ ಹಿಂದೆ ಬೇರೆ ಏನಾದರೂ ಇರಬಹುದಾ ಅಂತೇಳಿ. ಆದರೆ poonam ಮೇಲೆ ಯಾರಿಗೂ ಕೂಡ ಅನುಮಾನ ಬಂದಿರಲಿಲ್ಲ, ಯಾಕಂದ್ರೆ ಅಷ್ಟು ಅಮಾಯಕಳ ರೀತಿಯಲ್ಲಿ ಇರ್ತಾ ಇದ್ದಂಥ ಹೆಣ್ಣು ಮಗಳು ಆಕೆ. ಈ ರೀತಿಯಾಗಿ 3 ಸಾವಾಗಿತ್ತು. ಇದೀಗ 4ನೇ ಸಾವು ವಿಧಿ ರೂಪದಲ್ಲಿ ಆಗ್ತಾ ಇದ್ದ ಹಾಗೆ poonam ಸಿಕ್ಕಿ ಬಿದ್ದಿದ್ದಾಳೆ. ಆಕೆ ಏನಾದರೂ ಸಿಕ್ಕಿ ಬಿದ್ದಿಲ್ಲ ಅಂತ ಆಗಿದ್ರೆ ಇನ್ನು ಅದೆಷ್ಟು ಹೆಣ್ಣು ಮಕ್ಕಳ ಪ್ರಾಣವನ್ನ ತೆಗಿತಾ ಇದ್ಲೇನೋ ಗೊತ್ತಿಲ್ಲ. ಆಕೆ ಟಾರ್ಗೆಟ್ ಇದ್ದಿದ್ದೇ ಕೇವಲ ಹೆಣ್ಣು ಮಕ್ಕಳು ಮಾತ್ರ. ಆದ್ರೆ ಅದರ ನಡುವೆ ಬೇರೆ ಯಾರಿಗೂ ನನ್ನ ಮೇಲೆ ಅನುಮಾನ ಬಾರದೇ ಇರಲಿ ಎನ್ನುವಂಥ ಕಾರಣಕ್ಕಾಗಿ ಮಗನ ಪ್ರಾಣವನ್ನು ಕೂಡ ತೆಗೆದು ಬಿಟ್ಟಿದ್ಲು. ಈಗ ಎಲ್ರಿಗೂ ಕೂಡ ಗೊತ್ತಾಗ್ತಿರುವಂಥ ವಿಚಾರ ಅಂದ್ರೆ, ಇದೇ ವಿಧಿಯನ್ನ ಸಾಯಿಸೋದಿಕ್ಕೆ ಆಕೆ 2023ರಲ್ಲೂ ಕೂಡ ಒಮ್ಮೆ ಪ್ರಯತ್ನವನ್ನ ಪಟ್ಟಿರ್ತಾಳಂತೆ. ಆಕೆಯ ದೇಹದ ಮೇಲೆ ಟೀಯನ್ನ ಚೆಲ್ಲಿರ್ತಾಳೆ, ಬಿಸಿ ಬಿಸಿಯಾಗಿರುವಂಥ ಟೀಯನ್ನ. ಆಗ ತುಂಬಾ ಜನ ಅಂದ್ಕೊಂಡಿದ್ದೇನಪ್ಪ ಅಂದ್ರೆ ಆಕಸ್ಮಿಕವಾಗಿ ಟೀ ಬಿದ್ದಿರಬೇಕು ಅಂತ ಹೇಳಿ. ಆದ್ರೆ ಈಗ ಎಲ್ರಿಗೂ ಕೂಡ ಕ್ಲಾರಿಟಿ ಸಿಗ್ತಾ ಇದೆ, ಇಲ್ಲ ಇಲ್ಲ, ಅವತ್ತು ಕೂಡ ಈ ರೀತಿಯಾಗಿ ಏನೋ ಸಾಯಿಸೋದಿಕ್ಕೆ ಪ್ರಯತ್ನವನ್ನ ಪಟ್ಟಿರಬಹುದು ಎನ್ನುವಂಥ ರೀತಿಯಲ್ಲಿ.
ಈಗ ಪೊಲೀಸರಿಗೆ ಈಗ ಆಕೆ ಸಾಯಿಸಿದ್ದು ಹೌದು ಎನ್ನುವಂಥ ಸಂಗತಿ ಗೊತ್ತಾಗಿದೆ. ಆಕೆ ಬಾಯಿ ಬಿಡ್ತಿರುವಂಥ ವಿಚಾರ ಅಂದರೆ, ನನಗೆ ಬ್ಯೂಟಿ ಬಗ್ಗೆ ಒಂದು ಅಸೂಯೆ ಇತ್ತು, ಆ ಸೌಂದರ್ಯದ ಬಗ್ಗೆ ನನಗೆ ಒಳಗಡೆ ಏನೋ ಬೇರೆ ರೀತಿಯಲ್ಲಿ ಅನಿಸ್ತಾ ಇತ್ತು, ಆ ಕಾರಣಕ್ಕಾಗಿ ಸಾಯಿಸ್ತಿ ಅಂತ ಹೇಳಿ. ಈಗ ಪೊಲೀಸರಿಗೆ ಅದರ ಆಚೆಗೂ ಬೇರೆ ಬೇರೆ ಅನುಮಾನಗಳು ಬರ್ತಾ ಇದೆ. ಅದೇ ಒಂದು ಕಾರಣವಾ ಅಥವಾ ಬೇರೆ ಏನಾದರೂ ಇರಬಹುದಾ, ಆಕೆ ಬೇರೆ ಏನಾದರೂ ಸಾಥ್ ಕೊಟ್ಟಿರಬಹುದಾ, ಇದರ ಹಿಂದೆ ಬೇರೆ ಏನಾದರೂ ದೊಡ್ಡ ಪ್ಲಾನು ಸ್ಕೆಚ್ ಅಂಥದ್ದೇನಾದರೂ ಇತ್ತಾ ಎನ್ನುವಂಥ ರೀತಿಯಲ್ಲಿ ಇನ್ನೊಂದು ಚರ್ಚೆ ನಡೀತಿರೋದಂದ್ರೆ, ಈಕೆ ಏನಾದರೂ ಸೌಂದರ್ಯಕ್ಕೆ ಸಂಬಂಧಪಟ್ಟ ಹಾಗೆ ಸಣ್ಣ ವಯಸ್ಸಿನಲ್ಲಿ ಏನಾದರೂ ಆಘಾತ ಆಗಿರಬಹುದಾ, ಈಕೆಯ ಸೌಂದರ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾರಾದರೂ ಹೀಯಾಳಿಸ್ತಾ ಇದ್ರಾ, ಆಡ್ಕೊಳ್ತಾ ಇದ್ರಾ ಅಥವಾ ನಗ್ತಾ ಇದ್ರಾ, ಅದು ತಲೆ ಒಳಗಡೆ ಡೀಪಾಗಿ ಹೋಗಿ ಕೂತು ಬಿಟ್ಟಿತ್ತ. ಹೀಗಾಗಿ ಯಾವುದೇ ಮಕ್ಕಳು ತುಂಬ ಚೆನ್ನಾಗಿದ್ರೆ ಅವ್ರ ಬಗ್ಗೆ ಈಕೆಗೇನಾದರೂ ದ್ವೇಷ ಬೆಳೆಯೋದಕ್ಕೆ ಶುರುವಾಗ್ಬಿಡ್ತಾ, ಇಂಥದ್ದೆಲ್ಲ ಯೋಚನೆಯೂ ಕೂಡ ಬರ್ತಾ ಇದೆ. ಅಂದರೆ ಈಕೆ ಚಿಕ್ಕ ವಯಸ್ಸಲ್ಲಿದ್ದ ಸಂದರ್ಭದಲ್ಲಿ ಅಂಥದ್ದೇನಾದರೂ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಗಿ ಆ ಸಂದರ್ಭದಲ್ಲಿ ಚೆನ್ನಾಗಿದ್ದಂಥ ಹೆಣ್ಮಗಳು ಈಕೆಯನ್ನ ಏನಾದರೂ ಅವಮಾನಿಸಿ ಅದಾದ ಬಳಿಕ ಚೆನ್ನಾಗಿರುವಂಥ ಹೆಣ್ಣುಮಕ್ಕಳ ಬಗ್ಗೆ ಈಕೆಗೊಂದು ಅಸೂಯೆ ಅಥವಾ ದ್ವೇಷ ಅಂಥದ್ದೆಲ್ಲವೂ ಕೂಡ ಶುರುವಾಗ್ಬಿಟ್ಟಿತ್ತ. ಇಂಥ ಚರ್ಚೆ ಎಲ್ಲವೂ ಕೂಡ ಇದೀಗ ಜೋರಾಗಿ ನಡೆಯೋದಕ್ಕೆ ಶುರುವಾಗಿದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.